ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಒಬ್ಬಟ್ಟು ಮಾಡ್ತಾಯಿದ್ದೀನಿ. ಇದು ಕಡಲೆಬೇಳೆ ಒಬ್ಬಟ್ಟು ತುಂಬ ಸೂಪರಾಗಿ ಬಂದಿತ್ತು. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಒಂದು ಕುಕ್ಕರ್ ತೊಗೊಂಡಿದ್ದೀನಿ. ಅದಕ್ಕೆ ನಾನು 1.5 ಗ್ಲಾಸು ಬೇಳೆ ಹಾಕ್ಕೊಂಡಿದ್ದೀನಿ. ನೋಡಿ, ಇದನ್ನು ಒಂದು 2-3 ಸರಿ ಚೆನ್ನಾಗಿ ತೊಳ್ಕೊಂಬಿಟ್ಟು ನಾನು ಇದಕ್ಕೆ ಒಂದು 3 ಗ್ಲಾಸ್ ನೀರನ್ನ ಹಾಕ್ಕೊಂಬಿಟ್ಟು ಇದನ್ನು ನಾನು ಗ್ಯಾಸ್ ಮೇಲೆ ಇಟ್ಬಿಟ್ಟು ಮುಚ್ಚಳನ ಹಾಕ್ಬಿಟ್ಟು ಇದಕ್ಕೆ ನಾನು ಇದನ್ನು ಒಂದು 5 ವಿಸಿಲ್ನ ಕುಗ್ಸ್ಕೊತೀನಿ. ಇದು 5 ವಿಸಿಲ್ ಹಾಕಬೇಕು. ಇನ್ನೊಂದು ಕಡೆ ನಾನು ಒಂದು ತಟ್ಟೆಯಲ್ಲಿ ಒಂದು 1/4 ಕೆ ಜಿಗಿನ್ನ ಕಡಿಮೆ ಹಿಟ್ಟು ತೊಗೊಂಡಿದ್ದೀನಿ. ಇದಕ್ಕೆ ನಾನು ಒಂದು ಚಿಟಿಕೆಯಷ್ಟು ಉಪ್ಪು, ಆಮೇಲೆ ಒಂದು ಸ್ವಲ್ಪನೇ ಅರಿಶಿನ, ಇದು ಯಾಕಂದರೆ ಕಲರ್ಗೆ ಅಂತ ಹಾಕ್ಕೊಂಡಿರೋದು. ಇದನ್ನು ಒಂದು ಸ್ವಲ್ಪ ಚೆನ್ನಾಗಿ ಕಲಿಸ್ಕೊಂಬಿಟ್ಟು ಒಂದು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ನಿಧಾನವಾಗಿ, ಯಾಕಂದರೆ ಇದು ತುಂಬ ನೀರ ಥರನೂ ಕಲಿಸ್ಕೋಬಾರ್ದು, ತುಂಬ ಗಟ್ಟಿನೂ ಕಲಿಸ್ಕೋಬೇಡಿ, ಮೀಡಿಯಮ್ ಕಲಿಸ್ಕೊಳ್ಳಿ. ಒಬ್ಬಟ್ಟು ಆಗಿದ್ದಾಗೆ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಇದಕ್ಕೆ ಒಂದು ಸ್ವಲ್ಪ ಸ್ವಲ್ಪನೇ ಎಣ್ಣೆನ ಹಾಕ್ಕೊಂಡು ಕಲಿಸ್ಕೋಬೇಕು. ನಾನು ಎಲ್ಲ ಲಾಸ್ಟಲ್ಲಿ ಆದಮೇಲೆ ಒಂಚೂರು ಚೂರು ಎಣ್ಣೆ ಹಾಕ್ಕೊಂಡು ಇದನ್ನು ನೋಡಿ ಈ ಅದಕ್ಕೆ ಇರಬೇಕು ಇದು. ಆಮೇಲೆ ಲಾಸ್ಟಲ್ಲಿ ಇದಕ್ಕೆ ನೋಡಿ ಯಾವ ಥರ ಅಂತ ಸ್ಮೂತಾಗಿ ಬರುತ್ತೆ. ಆಮೇಲೆ ಲಾಸ್ಟಲ್ಲಿ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಟ್ಟು ಇದನ್ನು ನಾನು ಮುಚ್ಚಳನ ಹಾಕಿಬಿಟ್ಟು ಒಂದು 5ರಿಂದ 10 ನಿಮಿಷ ಇದು ಚೆನ್ನಾಗಿ ನೆನಿಬೇಕು. ಈ ಕಡೆ ನಾನು ಕುಕ್ಕರು ಇಟ್ಟಿದ್ನಲ್ವ, ಇದು 5 ವಿಸಿಲ್ ಆಗಿದೆ. ನೋಡಿ, ನಾನು ಇದನ್ನು ಈ ಥರ ಬುಟ್ಟಿ ಇದ್ದರೆ ಇದರಲ್ಲಿ ಹಾಕ್ಕೊಂಬಿಡಿ, ಇಲ್ಲಾಂದರೆ ಒಂದು ಜಾಲರ ಥರ ಬುಟ್ಟಿ ಇರುತ್ತಲ್ಲ ಅದರಲ್ಲಿ ಹಾಕ್ಕೊಳ್ಳಿ. ನೋಡಿ, ಈ ಕಟ್ಟನ್ನ ನಾನು ಪಕ್ಕಕ್ಕೆ ಇಟ್ಕೊತೀನಿ, ನಾನು ಸಾರಿಗೆ ಅಂತ ಯೂಸ್ ಮಾಡ್ಕೊತೀನಿ. ಆಮೇಲೆ ಒಂದು ಸ್ವಲ್ಪ ಬೇಳೆನ ಪಕ್ಕಕ್ಕೆ ಇಟ್ಕೊತಿದ್ದೀನಿ. ಆಮೇಲೆ 1 ಗ್ಲಾಸ್ ಬೇಳೆಯಷ್ಟು ಕುಕ್ಕರಲ್ಲೇ ಬಿಟ್ಬಿಟ್ಟು 1 ಗ್ಲಾಸ್ ಬೆಲ್ಲನ ಹಾಕ್ಕೊಂಬಿಟ್ಟು ನೋಡಿ, ಒಂದು ಸ್ವಲ್ಪ ನನಗೆ ಗಟ್ಟಿ ಅನ್ನಿಸ್ತು, ಅದಕ್ಕೆ ನಾನು ಒಂಚೂರು ಕಟ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊತೀನಿ. ಗ್ಯಾಸ್ನ ಆನ್ ಮಾಡ್ಕೋಬೇಕು. ನಿಧಾನ ಹುರಿಯಲ್ಲೇ ಇಟ್ಕೊಂಡು ಚೆನ್ನಾಗಿ ಇದನ್ನು ಕಲಿಸ್ಕೊತಾ ಇರಿ, ಇಲ್ಲಾಂದರೆ ಇದು ತಳ ಸೀದೋಗ್ಬಿಡುತ್ತೆ. ನೋಡಿ, ನಾನು ಒಂದು 4ರಿಂದ 5 ಏಲಕ್ಕಿನ ಬಿಡಿಸ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ಸೋಂಪನ್ನು ಹಾಕ್ಕೊತೀನಿ. ನೋಡಿ, ಒಂದು ಸ್ವಲ್ಪ ಸೊಂಪು ಹಾಕ್ಕೊಳ್ಳಿ. ಬೇಕು ಅಂದರೆ ನಿಮಗೆ ಗೋಡಂಬಿನೂ ಹಾಕ್ಕೋಬೋದು, ಒಣ ಶುಂಠಿ ಇರುತ್ತಲ್ವ ಅದನ್ನೂ ಒಂಚೂರು ಹಾಕ್ಕೋಬೋದು. ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಬರುತ್ತೆ. ನೋಡಿ, ಇವಾಗಿದು ಆಗಿದೆ. ಇದನ್ನು ನಾನು ಪಕ್ಕಕ್ಕೆ ಇಟ್ಕೊತಿದ್ದೀನಿ. ನೋಡಿ, ಇವಾಗಿದು ಒಂದು 5ರಿಂದ 10 ನಿಮಿಷ ಬಿಟ್ಟಾದಮೇಲೆ ತಣ್ಣಗಾದಮೇಲೆ ಇದನ್ನು ನಾನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಬಿಟ್ಟು ಇದಕ್ಕೆ ನಾನು ಮುಚ್ಚಳನ ಹಾಕ್ಕೊಂಬಿಟ್ಟು ನೋಡಿ, ನಾನು ನುಣ್ಣಗೆ ರುಬ್ಕೊಂಡಿದ್ದೀನಿ. ನೋಡಿ, ಈ ಥರ ಈ ಅದಕ್ಕಿದ್ರೆ ಸಾಕು. ನೋಡಿ, ನಾನು ಎಲ್ಲನೂ ರುಬ್ಕೊಂಡು ಆದಮೇಲೆ ಒಂದು ಬುಟ್ಟಿಯಲ್ಲಿ ಎಲ್ಲನೂ ಎತ್ತಿಟ್ಕೊತೀನಿ. ನಾನು ಇದನ್ನು 2 ಸಾರಿ ಆಯಿತು ನನಗೆ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡಿದ್ದೆ, 2 ಸಾರಿಗೆ ಇಷ್ಟ ಆಯಿತು. ಒಂದು ಬೌಲ್ ಬುಟ್ಟಿಯಲ್ಲಿ ಎಲ್ಲನೂ ನಾನು ಎತ್ತಿಟ್ಕೊತಿದ್ದೀನಿ. ಆಮೇಲೆ ಈ ಕಡೆ ಹಿಟ್ಟು ನೆನೆಯೋಕೆ ಇಟ್ಟಿದ್ದೀವಲ್ವ, ಅದನ್ನು ತೊಗೊಂಡು ಒಂದು ಸ್ವಲ್ಪ ಚೆನ್ನಾಗಿ ನಾದ್ಕೊಂಬಿಡಿ. ನಾದ್ಕೊಂಡಾದಮೇಲೆ ನಾನು ಒಂದು ಆಯಿಲ್ ಪೇಪರ್ ತೊಗೊಂಡಿದ್ದೀನಿ. ಇದು ಅಂಗಡಿಯಲ್ಲಿ ಸಿಗುತ್ತೆ, ಆಯಿಲ್ ಪೇಪರ್ ಅಂದರೆ ಕೊಡ್ತಾರೆ ನೋಡಿ. ಕೈಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನಾನು ಕಣಕನ ತೊಗೊತಿದ್ದೀನಿ. ಸ್ವಲ್ಪ ಕಣಕ ತೊಗೋಬೇಕು, ಹೂರಣ ಸ್ವಲ್ಪ ಜಾಸ್ತಿ ಇರಬೇಕು. ನಿಮಗೇನಾದರೂ ಫಸ್ಟ್ ಟೈಮ್ ಮಾಡ್ತಿದ್ದೀರಾ ಅಂದರೆ ಒಂದು ಸ್ವಲ್ಪ ಕಣಕ ಜಾಸ್ತಿನೇ ತೊಗೊಳ್ಳಿ, ಹೂರಣ ಎರಡು ಸಮಕ್ಕೆ ತೊಗೊಳ್ಳಿ ಬೇಕಿದ್ದರೆ. ನಾನಿಲ್ಲಿ ಕಣಕನ ಸ್ವಲ್ಪ ತೊಗೊಂಡು ಹೂರಣ ಸ್ವಲ್ಪ ಜಾಸ್ತಿ ತೊಗೊಳ್ತಾ ಇದ್ದೀನಿ. ತೊಗೊಂಡಾದಮೇಲೆ ನೋಡಿ ಇದರಲ್ಲಿ ಈ ಥರ ಮಾಡಿಬಿಟ್ಟು ಅದರಲ್ಲಿ ಕಣಕನ ಇಟ್ಬಿಟ್ಟು ಫುಲ್ಲು ಒಳಗಡೆ ಹೂರಣನ ಎಲ್ಲ ಕವರ್ ಮಾಡಬೇಕು. ಆಮೇಲೆ ಫುಲ್ಲು ಅದು ಹೂರಣ ಬರದೇ ಇರೋ ಹಾಗೆ ಮುಚ್ಚಿಬಿಡ್ಬೇಕು. ನೋಡಿ ಯಾವ ಥರ ಅಂದ್ಬಿಟ್ಟು, ಇಲ್ಲಾಂದರೆ ಅದು ನಾವು ತಟ್ಟುವಾಗ ಎಲ್ಲ ಕಣಕನೂ ಹೊರಗಡೆ ಬಂದುಬಿಡುತ್ತೆ. ಹಾಗಾಗಿ ನೋಡಿ ಈ ಥರ ಎಲ್ಲ ಫುಲ್ ಕವರ್ ಮಾಡಿ ಬಾಲ್ ಥರ ಮಾಡಿಬಿಟ್ಟು ನಾನು ಆಯಿಲ್ ಪೇಪರ್ಗೆ ಎಣ್ಣೆ ಹಾಕ್ಕೊಂಡು ಇದನ್ನು ನಿಧಾನವಾಗಿ ತಟ್ಕೊತಿದ್ದೀನಿ. ನಿಮ್ಗೆ ಯಾವ್ದು ಫಸ್ಟಿಗೆ ನೀವು ಮಾಡ್ತಾಯಿದ್ರೆ ನೀವು ಎಷ್ಟು ಚಿಕ್ಕ ಚಿಕ್ಕದಾಗಿ ತಟ್ಕೊಳ್ಳಿ. ಫಸ್ಟಿಗೆ ದೊಡ್ಡ ಮಾಡ್ತೀನಿ ಅಂದರೆ ಬರಲ್ಲ, ಆಮೇಲೆ ಬರ್ತಾ ಬರ್ತಾ ದೊಡ್ಡ ಮಾಡ್ಕೋಬೋದು. ನೋಡಿ ಈ ಥರ ತಟ್ಕೊಂಡಾದಮೇಲೆ ನಾನು ಹಂಚನ್ನ ಕಾಯೋಕ್ಕಿಟ್ಟಿದ್ದೆ. ನೋಡಿ ಹಂಚು ಕಾಯ್ದ ಇದಕ್ಕೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಈ ಕವರ್ ಸಮೇತನೇ ಒಬ್ಬಟ್ಟನ್ನ ಹಾಕ್ಕೊಂಬಿಡೋಣ. ನೋಡಿ ಇವಾಗ ಇದನ್ನು ನಿಧಾನವಾಗಿ ತೆಗೀರಿ, ಅದಾಗೆ ಬಿಟ್ಕೊಂಡ್ಬಿಡುತ್ತೆ. ನೋಡಿ ಯಾವ ಥರ ಬಿಟ್ಕೊಂತು ಅಂತ. ನೋಡಿ ಸೂಪರಾಗಿ ಬಂದಿದೆ ಅಲ್ವಾ. ಇದಕ್ಕೆ ನಾನು ಅದೇ ಸ್ಪೂನಿಂದನೇ ಎಣ್ಣೆನ ಮೇಲೆ ಹಾಕ್ಕೊಂಬಿಟ್ಟು ಒಬ್ಬಟ್ಟನ್ನ ನಾನು ತಿರ್ವಾಕ್ಕೊತಿದ್ದೀನಿ. ನೋಡಿ ಯಾವ ಥರ ಸುಟ್ಟಿದೆ ಅಂತ, ಚೆನ್ನಾಗಿ ಬಂದಿದೆ. ನೋಡಿ ಸೂಪರಾಗಿ ಬಂದಿದೆ ಅಲ್ವಾ. ನಿಮಗೂ ಫಸ್ಟ್ ಟೈಮ್ ಆದರೆ ನಿಧಾನವಾಗಿ ತಿರ್ವಾಕ್ಕೊಳ್ಳಿ, ಇಲ್ಲಾಂದರೆ ಅದು ಅರ್ಧೋಗ್ಬಿಡುತ್ತೆ. ನೋಡಿ ಇವಾಗ ಒಬ್ಬಟ್ಟಿದು ರೆಡಿಯಾಗಿದೆ, ಚೆನ್ನಾಗಿ ಬಂದಿದೆ. ಯಾರೆಲ್ಲ ನನ್ನ ವೀಡಿಯೋಗಳನ್ನೆಲ್ಲ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಾರ್ದೆಲ್ಲ ಸಬ್ಸ್ಕ್ರೈಬ್ ಮಾಡಿ. Thank you for.